ಸಾವಿರದ ಒಂಬೈನೂರ ಐವತ್ತೊಂದು ಇದೇ ದಾವಣಗೆರೆಯಲ್ಲಿ ಕನ್ನಡ ಕಲ್ ಕುಲಪುರೋಹಿತ ಆಲೂರು ವೆಂಕಟರಾಯರು ಮಹತ್ವದ ಒಂದು ಕನಸಿಟ್ಟುಕೊಂಡು ಕರ್ನಾಟಕ ಏಕೀಕರಣ ಪಕ್ಷವನ್ನು ಸ್ಥಾಪನೆ ಮಾಡ್ತಾರೆ. ಅದೇ ದಾವಣಗೆರೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಈ ರಾಜ್ಯದಲ್ಲಿ ಮೊಟ್ಟ ಮೊದಲ ಕಾಂಗ್ರೆಸ್ಸೇತರ ಸರ್ಕಾರ ಬರಲಿಕ್ಕೆ ಟೊಂಕ ಕಟ್ಟಿ ನಿಂತಹ ಇಬ್ಬರು ನಾಯಕರು ದೇವರಾಜ ಅರಸು ಹಾಗೂ ಸಾರೆಕೊಪ್ಪ ಬಂಗಾರಪ್ಪ ಅವರು ಇದೇ ದಾವಣಗೆರೆಯಲ್ಲಿ ನಿಂತ್ಕೊಂಡು ಕರ್ನಾಟಕ ಕ್ರಾಂತಿ ರಂಗವನ್ನ ಕಟ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೇಳು ರಾಮಕೃಷ್ಣ ಹೆಗ್ಗಡೆ ಅವರು ಇದೇ ದಾವಣಗೆರೆಯಲ್ಲಿ ನಿಂತ್ಕೊಂಡು ಲೋಕ ಜನಶಕ್ತಿ ಪಾರ್ಟಿಯನ್ನ ಕಟ್ತಾರೆ. ದಾವಣಗೆರೆ ರಾಜಕೀಯ ಮುನ್ನುಡಿಗಳಿಗೆ, ರಾಜಕೀಯ ಕ್ಷಿಪ್ರ ಕ್ರಾಂತಿಗಳಿಗೆ, ರಾಜಕೀಯ ಬಹುದೊಡ್ಡ ಬದಲಾವಣೆಗಳಿಗೆ ಒಂದು ವೇದಿಕೆಯಾಗಿ ಕಾಣುತ್ತೆ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಇವತ್ತು ದಾವಣಗೆರೆಯಲ್ಲಿ ಮಹತ್ವದ ಸಭೆ ಆಗಿದೆ. ತೀರಾ ಗೋಕಾಕ್ನ ಮಹಾಲಕ್ಷ್ಮಿ ದೇವಸ್ಥಾನದಲ್ಲೂ ಕೂಡ ಇದೇ ಟೀಮ್ ಒಟ್ಟಿಗೆ ಕಾಣಿಸ್ಕೊಂಡಿತ್ತು. ಅವತ್ತು ಮಾಮೂಲಿ ಇರಬಹುದು ಅಥವಾ ಏನು ಬಹುದೊಡ್ಡ ಬದಲಾವಣೆಯ ಮುನ್ಸೂಚನೆ ಇರಬಹುದು ಅನ್ನುವಂಥ ಒಂದು ಚರ್ಚೆ ಇತ್ತು. ಆದರೆ ದಾವಣಗೆರೆಯಲ್ಲಿ ಬ್ಯಾನರ್ ಸಮೇತ ಕಾಣಿಸ್ಕೊಂಡಿದ್ದಾರೆ. ಯಾರು? ಬಿಜೆಪಿಯ ಬಂಡಾಯಗಾರರು ಅಂತ ಗುರುತಿಸಿಕೊಂಡಿರುವಂತಹ ನಾಯಕರು ಬಸನಗೌಡ ಪಾಟೀಲ್ ಯತ್ನಾಳ್ರ ಜೊತೆಯಲ್ಲಿ ಪದೇ ಪದೇ ಕಾಣಿಸಿಕೊಳ್ಳುತ್ತಿರುವಂತಹ ನಾಯಕರು ರಮೇಶ್ ಜಾರಕಿಹೊಳಿ ಅವರು, ಕುಮಾರ್ ಬಂಗಾರಪ್ಪ ಅವರು, ಜಿ ಎಂ ಸಿದ್ದೇಶ್ವರ್ ಅವರು, ಬಿ ಪಿ ಹರೀಶ್ ಅವರು ಸೇರಿದಂತೆ ಸಾಕಷ್ಟು ನಾಯಕರು. ಇವ್ರ ಜೊತೆಯಲ್ಲಿ ಈಗ ಅರವಿಂದ ಲಿಂಬಾವಳಿಯವರು ಮತ್ತು ಪ್ರಭಾವಿ ನಾಯಕರು ಕೂಡ ಕಾಣಿಸ್ಕೊಳ್ತಿದ್ದಾರೆ. ಏನಾಗ್ತಿದೆ? ಜಿ ಎಂ ಸಿದ್ದೇಶ್ವರ್ ಅವರು ಮಾಜಿ ಸಂಸದರು, ಅವರ ಎಪ್ಪತ್ನಾಲ್ಕನೇ ಹುಟ್ಟು ಹಬ್ಬವನ್ನ ವಿನೂತನವಾಗಿ, ವಿಶೇಷವಾಗಿ ಹೊಸ ಪ್ರಯೋಗದ ರೀತಿಯಲ್ಲಿ, ರಾಜಕೀಯ ಪ್ರಯೋಗದ ರೀತಿಯಲ್ಲಿ ಮಾಡ್ತಿದ್ದಾರೆ ಈ ಬಣ. ಪದೇ ಪದೇ ಹೀಗೆ ಕಾಣಿಸಿಕೊಳ್ಳುವ ಮೂಲಕ ಶಕ್ತಿ ಪ್ರದರ್ಶನವನ್ನ ಮಾಡ್ತಿದ್ದಾರಾ ಅನ್ನುವಂತಹ ಚರ್ಚೆ ಇತ್ತು. ಆದರೆ ಖುದ್ದು ಬಸನಗೌಡ ಪಾಟೀಲ್ ಯತ್ನಾಳ್ ಬಣದ ನಾಯಕರು, ಮುಖಂಡರು ಹೇಳ್ತಿರೋ ಮಾತುಗಳ ಪ್ರಕಾರ ಅವರೇನು ಹೊಸ ಕನಸು ಕಂಡಿದ್ದಾರೆ ಯತ್ನಾಳ್ರು, ಹೊಸ ಪಕ್ಷ ಕಟ್ಟಬೇಕು, ಹಿಂದುತ್ವದ ಪ್ರತಿಪಾದನೆಯನ್ನು ಮಾಡುವಂತಹ ಒಂದು ಹೊಸ ಪಕ್ಷ ಕಟ್ಟಬೇಕು ಅಂತಿದ್ದಾರೆ. ಆ ಹೊಸ ಪಕ್ಷಕ್ಕೆ ಬೀಜ ಇಲ್ಲಿ ಬಿತ್ತಿದ್ದಾರಾ ದಾವಣಗೆರೆಯಲ್ಲಿ ಅನ್ನುವಂಥದ್ದು ಬಹುಮುಖ್ಯ ವಿಚಾರ. ಮೂವತ್ತೊಂದನೇ ವಯಸ್ಸಿನಿಂದಲೇನೆ ಸಕ್ರಿಯ ರಾಜಕಾರಣದಲ್ಲಿ ಗುರುತಿಸಿಕೊಂಡಂತಹ ಯತ್ನಾಳ್ ಎಂಟು ಸಲ ಚುನಾವಣೆಯನ್ನ ಎದುರಿಸಿದ್ದಾರೆ. ಒಂದೇ ಒಂದು ಸಲ ಅದು ಬಿಜೆಪಿಯಿಂದ ಹೊರಗೆ ಬಂದ ಮೇಲೆ ಜೆ ಡಿ ಎಸ್ ಇಂದ ಸ್ಪರ್ಧೆ ಮಾಡಿದಾಗ ಸೋತರು. ಅದನ್ನ ಬಿಟ್ರೆ ನಾಲ್ಕು ಸಲ ವಿಧಾನಸಭೆಗೆ, ಎರಡು ಸಲ ಲೋಕಸಭೆಗೆ, ಒಂದು ಸಲ ಅದು ನೋಡಿ ಪಕ್ಷೇತರವಾಗಿ ನಿಂತ್ಕೊಂಡು ಯಾರ ಹಂಗೂ ಇಲ್ಲದೆ ಸ್ಥಳೀಯ ಸಂಸ್ಥೆಗಳಿಂದ ವಿಧಾನ ಪರಿಷತ್ಗೆ ಆಯ್ಕೆಯಾಗಿದ್ರು ಬಸನಗೌಡ ಪಾಟೀಲ್ ಯತ್ನಾಳ್ರು.
ಸವಾಲುಗಳನ್ನು ಸ್ವೀಕರಿಸೋ ವಿಷಯದಲ್ಲಿ, ಸತ್ಯ ಹೇಳೋ ವಿಷಯದಲ್ಲಿ, ಕ್ಲೀನ್ ಇಮೇಜ್ ವಿಷಯದಲ್ಲಿ, ಹಿಂದುತ್ವದ ಫೈರ್ ಬ್ರ್ಯಾಂಡ್ ನೋ ಡೌಟ್ ಅದರ ವಿಷಯದಲ್ಲಿ, ವಿವಾದಗಳನ್ನು ಮೈ ಮೇಲೆ ಹೇಳ್ಕೊಳ್ಳೋ ವಿಷಯದಲ್ಲಿ, ಡೇರ್ ಡೆವಿಲ್ ಅನ್ನುವಂತಹ ವಿಷಯದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ರು ಬಿಜೆಪಿಯಲ್ಲಿ ವಿಶಿಷ್ಟವಾಗಿ ಕಾಣ್ತಿದ್ರು. ಅವರಿಗೆ ಪರ್ಯಾಯವಾಗಿ ಇನ್ನೊಂದು ಮುಖ ಬೇರೆ ಪಕ್ಷಗಳಲ್ಲಿ ಇದೆಯಾ? ಚಾನ್ಸೇ ಇಲ್ಲ, ಅಂತಹ ಇನ್ನೊಂದು ಮುಖ ಇಲ್ಲವೇ ಇಲ್ಲ. ಈಗ ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ರು ಇತ್ತೀಚೆಗೆ ಪಕ್ಷದಲ್ಲಿದ್ದಾಗ, ಪಕ್ಷದಿಂದ ಉಚ್ಚಾಟನೆ ಆದ್ಮೇಲೂ ಕೂಡ ವಕ್ಫ್ ವಿಚಾರವಾಗಿ ಒಂದು ಹೋರಾಟ ಮಾಡ್ತಾರೆ. ರಾಷ್ಟ್ರಮಟ್ಟದಲ್ಲಿ ಚರ್ಚೆ ಆಗುತ್ತೆ, ಅದಕ್ಕೊಂದು ಬಿಲ್ಲೇ ಬರುತ್ತೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದ ವಿಚಾರವಾಗಿ ಗಟ್ಟಿಯಾಗಿ ಮಾತಾಡ್ತಾರೆ. ಆ ವಿಚಾರದಲ್ಲೂ ಕೂಡ ಮುನ್ನೆಲೆಗೆ ಬರ್ತಾರೆ. ಇದೀಗ ಅಕ್ರಮ ಬಾಂಗ್ಲಾ ಮತ್ತು ಪಾಕಿಸ್ತಾನ ವಲಸಿಗರೇನಿದ್ದಾರೆ ಅವರ ಪಟ್ಟಿ ಮಾಡೋದಕ್ಕೂ ಕೂಡ ಒಂದು ದಿಟ್ಟ ಕ್ರಮವನ್ನು ಕೈಗೊಂಡಿದೆ ಈ ಬಣ. ಅದರಲ್ಲೂ ಬಸನಗೌಡ ಪಾಟೀಲ್ ಯತ್ನಾಳ್ರು ಅಲ್ಲೂ ಕೂಡ ಮುನ್ನೆಲೆಗೆ ಬರ್ತಿರುವಂಥದ್ದು ಯತ್ನಾಳ್ರ ವಿಚಾರ. ಯತ್ನಾಳ್ರು ಪಕ್ಕ ನಿರ್ಧಾರ ಮಾಡಿದಂತೆ ಕಾಣ್ತಿದೆ. ಇಲ್ಲಪ್ಪ, ಹೊಸ ಪಕ್ಷ ಮಾಡಬೇಕು. ಯಾಕೆ? ಅವರು ಉಚ್ಚಾಟನೆ ಆಗಿದ್ದಾರೆ, ಗರ್ವಾಪ್ಸಿ ಮತ್ತೊಂದು ಮಗದೊಂದು ಆಗಬಹುದು. ಆದರೆ ಸ್ವತಂತ್ರವಾಗಿ ಗಟ್ಟಿಯಾಗಿ ಮಾತಾಡುವಂತಹ, ಗಟ್ಟಿ ನಿರ್ಧಾರ ತೆಗೆದುಕೊಳ್ಳುವಂತಹ ಯತ್ನಾಳ್ರಿಗೆ ಮತ್ತೊಬ್ಬರ ಒಂದು ಹಂಗಿನಲ್ಲೋ ಅಥವಾ ಮತ್ತೊಬ್ಬರ ನೆರಳಿನಲ್ಲೋ ಅಷ್ಟೇ ಗಟ್ಟಿಯಾಗಿ ಮಾತಾಡೋದಕ್ಕೆ ತೊಡಕಾಗಬಹುದು. ಬಸನಗೌಡ ಪಾಟೀಲ್ ಯತ್ನಾಳ್ರ ಬಣ ಹಾಗೂ ಯಾರೆಲ್ಲ ಈಗ ಬಿಜೆಪಿಯಲ್ಲಿ ಇದ್ಕೊಂಡು ಬಂಡಾಯದ ಬಾವುಟ ಹಾರಿಸ್ತಿದಾರೋ ಅವರೆಲ್ಲರೂ ಕೂಡ ವಿಜಯಪುರದ ಹುಲಿಗೆ ಪಟ್ಟ ಕಟ್ಟಬೇಕು, ಹೊಸ ಪಕ್ಷ ಕಟ್ಟಬೇಕು ಅನ್ನುವಂತಹ ಒಮ್ಮತದ ನಿರ್ಧಾರಕ್ಕೆ ಬಂದಂತೆ ಕಾಣ್ತಿದೆ. ಆ ಕಾರಣಕ್ಕೋಸ್ಕರನೇ ಪದೇ ಪದೇ ಶಕ್ತಿ ಪ್ರದರ್ಶನವನ್ನ ಮಾಡ್ತಿದ್ದಾರೆ. ಇದೇ ಗೋಕಾಕ್ನಲ್ಲಿ ಈ ಟೀಮ್ ಕಾಣಿಸಿಕೊಂಡಾಗ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ಒಂದಷ್ಟು ಕಮೆಂಟ್ಗಳನ್ನು ಗಮನಿಸಿದಾಗ ಕೆಲವರು, ಯಾಕಂದ್ರೆ ಮಹೇಶ್ ಕುಮಟಳ್ಳಿ ಅವರು ಹೇಳ್ತಾರೆ, ನನ್ನದೇ ಕ್ಷೇತ್ರಕ್ಕೆ ಬಂದು ನಿಮಗೆ ಕುಮಟಳ್ಳಿ ಬೇಕಾ ಯತ್ನಾಳ್ರು ಬೇಕಾ ಅಂದ್ರೆ ಯತ್ನಾಳ್ ಬೇಕು ಅನ್ನೋರ ಸಂಖ್ಯೆ ಜಾಸ್ತಿ ಇದೆ ಅನ್ನೋ ಮಾತನ್ನು ಹೇಳಿದ್ರು. ಅದನ್ನು ಕೂಡ ನಾನು ಹೇಳಿದ್ದೆ. ಆದ್ರೆ ಯಾರೋ ಹಾಸನದವರು, ಯಾರೋ ಮೈಸೂರಿನವರು, ಯಾರೋ ತುಮಕೂರಿನವರು, ಯಾರೋ ಮಂಗಳೂರಿನವರು, ನಾನು ಮಂಗಳೂರವನಿದ್ದೀನಿ, ನಾನು ಬಸನಗೌಡ ಪಾಟೀಲ್ ಯತ್ನಾಳ್ರ ಅಭಿಮಾನಿ, ಅವ್ರಿಗೆ ನನ್ನ ಬೆಂಬಲ ಇದೆ ಅನ್ನೋ ಮಾತನ್ನು ಹೇಳಿದ್ರು. ಎಲ್ಲೋ ಉತ್ತರ ಕರ್ನಾಟಕಕ್ಕಷ್ಟೇ ಬಸನಗೌಡ ಪಾಟೀಲ್ ಯತ್ನಾಳ್ರ ಬೆಂಬಲಿಗರಿರಬಹುದು, ಅಭಿಮಾನಿಗಳಿರಬಹುದು ಅನ್ನುವಂತಹ ಒಂದು ಕಲ್ಪನೆ ಏನಿತ್ತು ಅದು ತಪ್ಪು ಅಂತ ನನಗೂ ಕೂಡ ಅನ್ನಿಸ್ತು. ಜೊತೆಲಿ ಬಸನಗೌಡ ಪಾಟೀಲ್ ಯತ್ನಾಳ್ರು ಇಲ್ಲಪ್ಪ, ಒಂದು ಹೊಸ ಪಾರ್ಟಿ, ಕರ್ನಾಟಕ ಹಿಂದೂ ಪಕ್ಷ ಕೆ ಎಚ್ ಪಿ ಅಂತಲೇ ಇಟ್ಕೊಳ್ಳೋಣ, ಪಾರ್ಟಿ ಮಾಡಿದ್ರೆ ಏನಾಗಬಹುದು, ಯಾವೆಲ್ಲ ರೀತಿಯ ರಾಜಕೀಯ ಧ್ರುವೀಕರಣಗಳಾಗಬಹುದು, ಬಹುಮುಖ್ಯ ವಿಚಾರ. ಅದಕ್ಕೂ ಮುಂಚೆ ಯಾಕೆ ಇದೇ ಯಡಿಯೂರಪ್ಪ ಅವರ ಕಾರಣಕ್ಕೆ ಮತ್ತೆ ಪಕ್ಷಕ್ಕೆ ಸೇರಿದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ರು ಅದೇ ಯಡಿಯೂರಪ್ಪ ಅವರ ವಿಚಾರವಾಗಿ ಇಷ್ಟೆಲ್ಲ ಆಕ್ರೋಶಭರಿತರಾಗಿ ಅಥವಾ ಬೇಸರದಿಂದ ಕಟು ಟೀಕೆ ಮಾಡ್ತಾರೆ. ಎರಡು ಕಣ್ಣು ಮುಂದೆ ಬರುವಂಥದ್ದು ಮತ್ತು ಒಬ್ಬ ಬಿ ಜೆ ಪಿಯ ನಿಷ್ಠಾವಂತ ಮತ್ತು ಮೂಲ ಬಿ ಜೆ ಪಿಗರು ಹೋಗಿ ಬರೋರಲ್ಲ ಹೇಳಿದಂತಹ ಒಂದು ಮಾತು ಕೇಳಿದೆ ನಾನು, ಯಾಕೆ ಸರ್? ಎರಡು ರೀಸನ್ ಕೊಟ್ಟರು. ಒಂದು, ಇದೇ ಯಡಿಯೂರಪ್ಪ ಅವರು ಜೈಲಿಗೆ ಹೋಗಬೇಕಾದಂತಹ ಸಂದರ್ಭ ಬಂದಾಗ ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವಂತಹ ಚರ್ಚೆ ನಡೆದಾಗ ಹೈಕಮಾಂಡ್ ಮಟ್ಟದಲ್ಲಿ ಜೋರಾಗಿ ಕೇಳಿ ಬಂದಿದ್ದು ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ರ ಹೆಸರು ಅನ್ನುವಂಥದ್ದನ್ನು ಅವ್ರು ಹೇಳಿದ್ರು. ಆರ್ ಎಸ್ ಎಸ್ ಹಿನ್ನೆಲೆಯಿಂದ ಪ್ರಭಾವಿತರಾಗಿರುವಂತಹ ಓರ್ವ ನಾಯಕರು. ಜೊತೆಯಲ್ಲಿ ಖುದ್ದು ಬಿ ಎಸ್ ವೈ ಬಣ ಅವತ್ತು ವಿರೋಧಿಸ್ತು, ಸದಾನಂದ ಗೌಡರನ್ನ ಶೆಟ್ರನ್ನ ತಂದು ಕೂರಿಸ್ತು. ಒಂದು ವೇಳೆ ಎಲ್ಲವೂ ಸರಿಯಾಗಿಯೇ ಆಗಿದ್ದಿದ್ದರೆ ಯತ್ನಾಳ್ರು ಇಷ್ಟೊತ್ತಿಗೆ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕಿತ್ತು ಅನ್ನುವಂತಹ ಮಾತನ್ನ ಅವ್ರು ಹೇಳಿದ್ರು. ಇನ್ನೂ ಒಂದು ಮಾತನ್ನ ಹೇಳಿದ್ರು, ಬಿಜೆಪಿ ಅಧಿಕಾರದಲ್ಲಿದ್ದಾಗ ವಿಜಯಪುರ ಜಿಲ್ಲೆಯಿಂದ ಒಬ್ಬೇ ಒಬ್ಬ ಶಾಸಕರು, ಅದು ಯತ್ನಾಳ್ರು ಆಯ್ಕೆ ಆಗಿದ್ದಂತಹ ಸಂದರ್ಭದಲ್ಲೂ ಕೂಡ ಎಷ್ಟು ಪ್ರಯತ್ನ ಬಿಟ್ಟರು ಪ್ರಯತ್ನ ಪಟ್ಟರೂ ಕೂಡ ಪ್ರಯತ್ನ ಬಿದ್ದರೂ ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಯಾರೂ ಕೂಡ ಕ್ಯಾಬಿನೆಟ್ಗೆ ತಗೊಂಡ್ಲಿಲ್ಲ, ಅವರನ್ನ ಮಿನಿಸ್ಟ್ರು ಮಾಡಲಿಲ್ಲ ಮಿನಿಸ್ಟ್ರು ಮಾಡಲಿಲ್ಲ, ಸಿ ಎಂ ಮಾಡಲಿಲ್ಲ. ಅವಕಾಶಗಳಿದ್ದಾಗ್ಯೂ ಕೂಡ, ವಾತಾವರಣ ಇದ್ದಾಗ್ಯೂ ಕೂಡ, ಸಾಮರ್ಥ್ಯ ಇದ್ದಾಗ್ಯೂ ಕೂಡ ಅವರಿಗೆ ಈ ಎಲ್ಲ ಸ್ಥಾನಗಳಿಂದ ವಂಚಿತರಾದ್ರು. ಆ ಕಾರಣಕ್ಕೋಸ್ಕರ ಅವ್ರಿಗೆ ಕೋಪ ಇದೆ ಅನ್ನೋ ಮಾತನ್ನ ಹೇಳಿದ್ರು. ಇರಬಹುದು, ನಾನು ಕೂಡ ಆ ವಿಚಾರವನ್ನು ಒಪ್ಕೊಂಡೆ. ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಇಲ್ಲಿಯ ತನಕ ಆ ಭಾಗದ ರಾಜಕಾರಣ ನೋಡಿರುವಂತಹ ಯತ್ನಾಳ್ರು ಸಾಕಷ್ಟು ಗೆದ್ದಿದ್ದಾರೆ. ಎಂಟು ಚುನಾವಣೆ ಎದುರಿಸಿರುವಂತಹ ಯತ್ನಾಳ್ರು ಕೇವಲ ಒಂದು ಸಲ ಸೋತಿದ್ದಾರೆ, ಅದು ಜೆ ಡಿ ಎಸ್ನಿಂದ ಸ್ಪರ್ಧೆ ಮಾಡಿದಾಗ. ಇನ್ನುಳಿದ ಏಳು ಸಲ ಗೆದ್ದಿದ್ದಾರೆ. ಈ ಮೂಲಕ ಅವರು ಕೊಡ್ತಿರೋ ಸಂದೇಶ, ಸಾಮರ್ಥ್ಯ ಇತ್ತು, ನನಗೆ ಅವಕಾಶಗಳು ಸಿಗಲಿಲ್ಲ, ಈಗ ನಾನು ಅವಕಾಶ ನಾನೇ ಸೃಷ್ಟಿಸ್ಕೊಳ್ತಿದ್ದೀನಿ. ನಾವು ಈ ಟೀಮ್ ಏನಿದೆ ಇದು ಒಂದು ಮಹತ್ವದ ರಾಜಕೀಯ ಧ್ರುವೀಕರಣಕ್ಕೆ, ಚಿತ್ರಣ ಬದಲಿಸುವಂತಹ ಪ್ರಯತ್ನಕ್ಕೆ ಮುಂದಾಗುತ್ತೆ. ಯಾಕಂದ್ರೆ ಇನ್ನೂ ಎರಡೂವರೆ ವರ್ಷ ಇದೆ, ಸರ್ಕಾರ ಮಧ್ಯದಲ್ಲಿ ಹೋಗಬಹುದು ಬರಬಹುದು, ಆದರೆ ಎರಡೂವರೆ ವರ್ಷ ಅಂತೂ ಇದೆ. ಅಷ್ಟರಲ್ಲಿ ರಾಜ್ಯಾದ್ಯಂತ ಸುತ್ತಿ ಬೇರೆ ಒಂದು ಲೆಕ್ಕಾಚಾರವನ್ನ, ರಾಜಕೀಯ ಚಿತ್ರಣವನ್ನು ಬದಲಿಸುವಂತಹ ಪ್ರಯತ್ನ ಮಾಡ್ತೀವಿ ಅನ್ನುವಂಥದ್ದು ಆ ಟೀಮ್ ಹೇಳ್ತಿರುವಂತಹ ಒಂದು ವಿಚಾರ. ಸುಮ್ಮನೆ ಎಲ್ಲೋ ಒಂದು ಕಡೆ ಬಾಳ್ ಠಾಕ್ರೆ ಏನಿದ್ರು ಅವರ ರೀತಿಯಲ್ಲಿ ರಾಜ್ಯ ಬಿಜೆಪಿಗೆ ಅಥವಾ ಪ್ರಧಾನಿ ಮೋದಿ ಅವರಿಗೆ ಯತ್ನಾಳ್ರು ಬಲ ತುಂಬಬಹುದಾ ಈ ಹೊಸ ಪಕ್ಷ ಕಟ್ಟುವ ಮೂಲಕ? ಕಮೆಂಟ್ ಮಾಡಿ.